ನಮಸ್ತೆ, welcome to Sakshi Adugemane. ಇವತ್ತಿನ ವಿಡಿಯೋದಲ್ಲಿ ನಾವು ಶಂಕರ್ ಪೋಳಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಸ್ಮೂತ್ ಆ್ಯಂಡ್ ಬಾಯಲ್ಲಿಟ್ರೆ ಕರ್ಗೋ ಥರ ಶಂಕರ್ ಪೋಳಿ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಒಂದು ಪಾತ್ರೆಯಲ್ಲಿ ಒಂದು ಬೌಲಲ್ಲಿ ಹಾಲು ತೊಗೊತಿದ್ದೀವಿ. ಗಟ್ಟಿ ಹಾಲಿರಬೇಕು ಅದು. ಹಾಲಿಗೆ ಎಷ್ಟು ಕನ್ಸಿಸ್ಟೆನ್ ಎಷ್ಟು ಕನ್ಸಿಸ್ಟೆನ್ಸಲ್ಲಿ ಹಾಲು ತೊಗೊಂಡಿರ್ತೀವೋ ಅದೇ ಸೇಮಲ್ಲಿ ಸಕ್ಕರೆ ತೊಗೋಬೇಕು. ಇದನ್ನು ಪಾಕ ಬರೋವರೆಗೂ ಏನು ಕುದಿಸ್ಕೊಳ್ಳೋದು ಬೇಡ, ಜಸ್ಟ್ ಅದು ಕರಗಬೇಕಷ್ಟೇ. ಕರಗೋವರೆಗೂ ಮಾತ್ರ ಅದನ್ನು ಪಾತ್ರೆಯಲ್ಲಿ ಬಿಡಬೇಕು. ಇದಕ್ಕೆ ಮೇನ್ ಅಂತಂದರೆ ತುಪ್ಪ ಹಾಕಬೇಕು. ನಾವು ಯಾವ ಥರ ತುಪ್ಪ ಹಾಕ್ತೀವೋ ಅದು ಶಂಕರ್ ಪೋಳಿ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈಗ ನಾವು ಸಕ್ಕರೆ ಮತ್ತು ಹಾಲನ್ನು ಯಾವ ಬೌಲಲ್ಲಿ ತೊಗೊಂಡಿರ್ತೀವೋ ಸೇಮ್ ಅದರಲ್ಲೇ ನಾವು ಅದು ಎಷ್ಟು ತೊಗೊಂಡಿರ್ತೀವೋ ಅದಕ್ಕೆ ಡಬಲ್ ಅಂತಂದರೆ ಎರಡು ಕಪ್ ಹಾಕ್ತಿದ್ದೀವಿ ಮೈದಾ ಹಿಟ್ಟು. ನೋಡಿ, ಇನ್ನೊಂದು ಸರಿ ಹಾಕ್ಕೊತಿದ್ದೀನಿ. ಇದು ಏಲಕ್ಕಿ ಪೌಡರ್. ನೋಡಿ, ಅಲ್ಲಿ ಕರಗಿಸಿಟ್ಕೊಂಡಿರ್ತಕ್ಕಂತಹ ಇದು ಹಾಲು ಮತ್ತು ಸಕ್ಕರೆನೂ ಇದಕ್ಕೆ ಆ್ಯಡ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಈ ಥರ ನೀಟಾಗಿ ಹಾಕಿ ಮಿಕ್ಸ್ ಮಾಡ್ಕೊತಾನೆ ಅದನ್ನು ಫುಲ್ ಹಿಟ್ಟು ಗಟ್ಟಿ ಮಾಡ್ಕೋಬೇಕು. ಅದನ್ನು ಗಟ್ಟಿ ಅಂದರೆ ಆ ಥರ ಅಲ್ಲ, ನಾವು ನಾರ್ಮಲಾಗಿ ಚಪಾತಿಗೆಲ್ಲ ಹೇಗೆ ಮಾಡ್ಕೊತೀವೋ ಸೇಮ್ ಅದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಅದು ಹಿಟ್ಟಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಮಾತ್ರನೇ ಅದು ಹಾಕಬೇಕು. ಹಿಟ್ಟನ್ನು ತುಂಬ ಪ್ರೆಸರ್ ಹಾಕಿ ಮಾಡಬಾರ್ದು, ಗಟ್ಟಿ ಬಂದ್ಬಿಡುತ್ತೆ ಆಮೇಲೆ ಅದು. ಸ್ವಲ್ಪ ಹಿಟ್ಟು ಇನ್ನೂ ಬೇಕನ್ನಿಸ್ತು, ಅದಕ್ಕೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಮಾಡ್ಕೋತಾ ಇದ್ದೀವಿ. ನೋಡಿ, ಈ ಥರ ಸೇಮ್ ಚಪಾತಿ ಯಾವುದ್ರಲ್ಲಿ ತೊಗೊತೀವೋ ಅದೇ ಥರನೇ ತಗೋಬೇಕು ಇಲ್ಲಿ ಹಿಟ್ಟು ಹದದನ್ನು. ನೋಡಿ, ಟೂ ಅವರ್ಸ್ ಅದನ್ನು ನೆನೆಯಕ್ಕೆ ಬಿಟ್ಟಿದ್ದೆ. ಟೂ ಅವರ್ಸ್ ನೆಂದಾದಮೇಲೆ ನಾವು ಅದನ್ನು ಹಿಟ್ಟನ್ನು ಇನ್ನೊಂದ್ಸರಿ ಚೆನ್ನಾಗಿ ಬಂದಿದೆಯೋ ಇಲ್ಲೋ ಅಂತ ನೋಡಿಕೊಂಡು ಪಾರ್ಟ್ ಮಾಡ್ಕೊತಿದ್ದೀವಿ. ತುಂಬ ಚಿಕ್ಕ ಚಿಕ್ಕದು ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇರಬೇಕು. ಲಟ್ಟಿಸ್ಕೊಳ್ಳೋಕ್ಕೆ ಕೆಳಗಡೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಚಿಲ್ಲ ಅಂತಂದರೆ ಆಮೇಲೆ ಅದು ಅಂಟ್ಕೊಳ್ಳುತ್ತೆ.
ನಾವು ನಾಲ್ಕರಿಂದ ಐದು ಪಾರ್ಟ್ ಮಾಡಿದ್ವಿ ಅಷ್ಟು ಹಿಟ್ಟಾಗಿರೋದನ್ನು. ಈಗ ಲಟ್ಟಿಸ್ಕೋಬೇಕು. ಲಟ್ಸೋದ್ರಲ್ಲೇ ಎಲ್ಲ ಇದು ಇರೋದು. ತುಂಬ ಪ್ರೆಷರ್ ಹಾಕಿ ತುಂಬ ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಅದು ಚೆನ್ನಾಗಿ ಬರಲ್ಲ. ನೋಡಿ, ದಪ್ಪ ಅನ್ನೋ ಥರನೇ ಅದನ್ನು ಲಟ್ಟಿಸ್ಕೋಬೇಕು. ಈಗ ನಾರ್ಮಲ್ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಅದು ಕೆಳಗಡೆ ಎಣ್ಣೆ ತುಂಬ ಹಚ್ಚಿರೋದ್ರಿಂದ ಆ ಥರ ಆಗ್ತಿದೆ ಅಷ್ಟೇ. ಇನ್ನೊಂದು ನಾವು ನಾಲ್ಕರಿಂದ ಐದು ಬಾಲ್ಸ್ ಮಾಡಿಟ್ಕೊಂಡಿದ್ವಲ್ಲ, ಸೇಮ್ ಅದೇ ಇನ್ನೊಂದನ್ನು ಅದೇ ಥರನೇ ನೀಟಾಗಿ ಲಟ್ಟಿಸ್ಕೊಂಡು ಅದನ್ನು ಸೇಮಲ್ಲಿ ಅದು ಯಾವಾಗ ಮುಂಚೆ ಯಾವ ಶೇಪಲ್ಲಿ ಕಟ್ ಮಾಡಿದ್ವೋ ಅದೇ ಶೇಪಲ್ಲೇ ಈಗೂ ಕಟ್ ಮಾಡ್ತಾಯಿದ್ದೀವಿ. ನೋಡಿ, ಇದು ಚೆನ್ನಾಗಿ ಬಂತು ನೋಡಿ. ಎಣ್ಣೆ ಜಾಸ್ತಿ ಹಚ್ಚಿಲ್ಲ ನಾನು ಇದಕ್ಕೆ. ಎಣ್ಣೆ ಹಚ್ಚಿರೋದ್ರಿಂದ ಅವೇನು ಎಣ್ಣೆಲಿ ಹಾಕೋವರೆಗೂ ಅಂಟಲ್ಲ. ಫಸ್ಟ್ ಒಂದು ಹಾಕಿ ನೋಡಬೇಕು ಕಾದಿದೆಯೋ ಇಲ್ಲೋ ಅಂತ. ಮತ್ತು ಎಣ್ಣೆ ತುಂಬ ಹೈ ಫ್ಲೇಮಲ್ಲಿಟ್ಟು ಕಾಸ್ಕೋಬಾರ್ದು. ಕಾದಿರೋ ತ ಕಾದಿದೆ ಅನ್ನೋ ಥರ ಮಾತ್ರ ಕಾಸ್ಕೋಬೇಕು ಅದನ್ನೇ. ಅದು ಗೋಲ್ಡನ್ ಬ್ರೌನ್ ಕಲರ್ ಚೇಂಜ್ ಆಗೋವರೆಗೂ ಎಣ್ಣೆಲಿ ಅದೇ ಥರನೇ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಆಗಲೇ ಮೇಲ್ ಬಂದುಬಿಡುತ್ತೆ ಅದು. ಕಲರ್ ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಈ ಥರ ರೆಸಿಪಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ವ, ಈ ಥರ ಸ್ವೀಟ್ ಮಾಡಿಟ್ಕೊಂಡಿರಿ. ಮುಂಚೆನೇ ಸ್ವಲ್ಪ ಮಾಡಿಟ್ಕೊಂಡಿದ್ದೆ ನಾನು. ಮತ್ತು ಇದನ್ನು ಸೇಮ್ ಪ್ಲೇಟ್ಗೆ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಶಂಕರಪೋಳಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.